ಓಂ ಕ್ಲೀಂ ಕಾಳಿಕಾಯೈ ನಮಃ. ಆತ್ಮೀಯ ವೀಕ್ಷಕರೆಲ್ಲರಿಗೂ ಶ್ರೀ ಮಹಾಕಾಳಿ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾನು ಕಳೆದ ಮೂರು ನಾಲ್ಕು ಎಪಿಸೋಡ್ನಲ್ಲಿ ಶತ್ರು ಸಂಹಾರದ ಬಗ್ಗೆ ಒಂದು ಮೂರು ನಾಲ್ಕು ವೀಡಿಯೋಗಳನ್ನ ತೋರಿಸಿದ್ದೆ. ಅದೇ ರೀತಿ ಇದು ಒಂದು ಒಂದು ಸಣ್ಣ ಪ್ರಯೋಗವನ್ನು ತೋರಿಸ್ತಾ ಇದ್ದೀನಿ. ನಮ್ಮ ವೀಕ್ಷಕರಿಗೂ ಒಳ್ಳೆಯದಾಗಲಿ ಅಂತ ಈ ಒಂದು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಶತ್ರು ಸಂಹಾರ ಮಾಡುವಂತಹ ವಿಡಿಯೋಗಳನ್ನ ತುಂಬ ಈ ವಾರದಲ್ಲಿ ನಾನು ಒಂದು ನಾಲ್ಕೈದು ವಿಡಿಯೋಗಳನ್ನ ಮಾಡಿದ್ದೀನಿ, ನಿಮ್ಮೆಲ್ಲರೂ ಉಪಯೋಗ ಆಗಲಿ ಅಂತ. ಖಂಡಿತವಾಗಿಯೂ ನಾನು ಅದೇ ರೀತಿ ಇನ್ನೂ ಒಂದು ಒಂದಷ್ಟು ವೀಡಿಯೋಗಳನ್ನ ನಾನು ಶತ್ರು ಸಂಹಾರ ವಿಡಿಯೋಗಳನ್ನೇ ಮಾಡಿ ತೋರಿಸ್ತೇನೆ. ಯಾರ್ಯಾರಿಗೆ ಅವಶ್ಯಕತೆ ಇದೆ ಅವರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ಈ ಒಂದು ತಂತ್ರವನ್ನು ಮಾಡಬೇಕಾದ್ರೆ ನಿಮ್ಮ ಶತ್ರುಗಳಾಗಿದ್ದರೆ, ನಿಜವಾಗ್ಲೂ ನಿಮ್ಮ ಶತ್ರುಗಳಾಗಿದ್ದರೆ ಪ್ರಯತ್ನ ಪಡಿ. ಮತ್ತು ನೀವು ಈ ತಂತ್ರಗಳನ್ನ ಮಾಡಬೇಕಾದ್ರೆ ನಿಮಗೆ ಶಕ್ತಿ ಇರಬೇಕು. ನಿಮಗೆ ಶಕ್ತಿ ಏನಪ್ಪ ಅಂದರೆ ಧೈರ್ಯ ಇರಬೇಕು. ಒಬ್ಬರು ಕೆಟ್ಟದ್ದು ಮಾಡೋಕ್ಕೂ ಒಂದು ಧೈರ್ಯ ಬೇಕು, ಒಬ್ರು ಒಳ್ಳೇದು ಮಾಡೋಕ್ಕಂತೂ ಧೈರ್ಯ ಬೇಕಾಗಿಲ್ಲ, ಮಾಡ್ಬೋದು. ಕೆಟ್ಟದ್ದು ಮಾಡೋಕ್ಕೆ ತುಂಬ ಧೈರ್ಯ ಬೇಕಾಗ್ತದೆ. ಹಾಗಾಗಿ ಯಾರಿಗೆಲ್ಲ ಈ ಒಂದು ತಂತ್ರವನ್ನು ಮಾಡಲಿಕ್ಕೆ ಆಗುತ್ತಿರುವಂಥವ್ರು ನೀವು ಯಾರಿಗೂ ಈ ತಂತ್ರವನ್ನು ಮಾಡಬೇಡಿ. ಅದಕ್ಕೋಸ್ಕರ ನಾವು ನಮ್ಮ ಕಾರ್ಯಕ್ರಮದಲ್ಲಿ ನನ್ನ ನಂಬರ್ ಹಾಕಿರ್ತೇನೆ. ಯಾರಿಗೆಲ್ಲ ನಮ್ಮ ಅವಶ್ಯಕತೆ ಇದೆ ಅವರು ದಯವಿಟ್ಟು ನಮಗೆ ಕಾಲ್ ಮಾಡ್ಕೋಬಹುದು. ಹಾಗೆ ಶತ್ರು ಸಂಹಾರವಾಗಿ ಈ ಒಂದು ಎಪಿಸೋಡ್ ಬಗ್ಗೆ ಸಂಬಂಧಪಟ್ಟಂತೆ ನಾನೊಂದು ವಿಚಾರಗಳನ್ನ ಹೇಳ್ತೀನಿ. ಶತ್ರುಗಳು ನಮಗೆ ಸಾಮಾನ್ಯವಾಗಿ ಶತ್ರುಗಳು ಅಂತ ನಾವು ಹೇಗೆ ಕಂಡುಹಿಡಿಯೋದು, ಹೇಗೆ ಮಾಡೋದು ಅಂತ ಕೆಲವರು ಕನ್ಫ್ಯೂಸ್. ಕೆಲವ್ರು ಹೇಗೆ ಅಂದರೆ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳಾಯಿತು, ಏನೋ ಒಂದು ತೊಂದರೆ ಆಗ್ತು, ಯಾರೋ ನನಗೆ ಏನೋ ಮಾಡಿದ್ದಾರೆ ಅಂತ ಅನುಮಾನ ಬರುತ್ತೆ. ಯಾರು ಮಾಡಿರ್ತಾರೆ ಅಂತಲೂ ಅವ್ರಿಗೆ ಸ್ವಲ್ಪ ಅರಿವಿರುತ್ತೆ. ಯಾರು ಮಾಡಿರ್ತಾರೆ ಅಂದರೆ ಜೊತೆಲಿರುವಂಥವ್ರು ಅಥವಾ ಎದುರು ಮನೆಯವರು, ಎಲ್ಲ ಎದುರು ಅಂಗಡಿಯವರು, ವ್ಯಾಪಾರ ಸ್ಥಳಗಳಲ್ಲಿ ಅಕ್ಕಪಕ್ಕದವರು, ಈ ಥರ ಒಂದು ತಂತ್ರಗಳನ್ನ ಮಾಡ್ತಾ ಇರ್ತಾರೆ. ಒಬ್ಬ ಮನುಷ್ಯನಿಗೆ ಸಾಮಾನ್ಯವಾಗಿ ನಾವು ಹುಟ್ಟಿ ಬೆಳೆದು ಸಾಯೋವರೆಗೂ ಸುಮಾರಿಲ್ಲ ಅಂದರೂ ನಮ್ಮ ಒಬ್ಬ ಒಬ್ಬ ನಮ್ಮ ಜನ್ಮ ಜಾತಕದ ಪ್ರಕಾರ ಒಬ್ಬ ಮನುಷ್ಯನಿಗೆ ಹೆಣ್ಣಾಗಲಿ ಗಂಡಾಗಲಿ ಒಬ್ಬ ವ್ಯಕ್ತಿಗೆ ಅವನು ಸಾಯೋವರೆಗೂ ಒಂದು ಎರಡು ಸಾವಿರದ ಐನೂರು ಶತ್ರುಗಳಿರ್ತಾರಂತೆ ಪ್ರತಿಯೊಬ್ಬರಿಗೂ. ಆದರೆ ಜೀವನದಲ್ಲಿ ಎಷ್ಟೋ ಜನ ಬಂದು ಹೋಗ್ತಾರೆ, ಇರ್ತಾರೆ, ಕೆಲವರು ಈಗೂ ಇರ್ತಾರೆ, ಅದು ನಿಮಗೆ ಗೊತ್ತಿರುತ್ತೆ ಅದು ಯಾರು ಅಂತ. ಹಾಗೆ ಎರಡು ಸಾವಿರದ ಐನೂರು ಜನ ಆರುನೂರು ಜನ ಶತ್ರುಗಳೊಬ್ಬ ಮನುಷ್ಯನ ಜೀವನದಲ್ಲಿ ಬಂದು ಹೋಗ್ತಾರೆ ಅಂದರೆ ಅಷ್ಟು ಹುಡುಗಾಟದ ಮಾತಲ್ಲ. ಎಲ್ಲರೂ ನಮ್ಮನ್ನ ಬರೀ ಮಾತಲ್ಲೇ ಶತ್ರುತ್ವ ಮಾಡೋರೇ ಬೇರೆ, ಅಥವಾ ಶತ್ರುತ್ವ ಮಾಡಿಕೊಂಡು ಚೆನ್ನಾಗಿ ಮಾತಾಡಿಕೊಂಡು ಒಳಗೆ ಕೆಲಸ ಮಾಡುವಂಥವ್ರು ಬೇರೆ. ಕೆಲವರು ಕೆಟ್ಟ ಕೆಲಸಗಳನ್ನ ಮಾಡಿದಾಗ ನಿಮಗೆ ತೊಂದರೆ ಆಗುವಂಥ ಶತ್ರುಗಳು ಜಾಸ್ತಿ ಇದ್ದಾರೆ. ಕೆಟ್ಟ ಕೆಲಸ ಮಾಡಿ ನಿಮಗೆ ತೊಂದರೆ ಆಗೋ ರೀತಿ ಮಾಡಿರ್ತಾರೆ. ಇದನ್ನು ನೀವು ತಿಳ್ಕೋಬೇಕು. ಈ ಒಂದು ತಂತ್ರವನ್ನು ನಾನು ಈಗ ತೋರಿಸ್ತಾ ಇದ್ದೀನಿ ನೋಡಿ.
ಈ ಒಂದು ತಂತ್ರವನ್ನು ನೀವು ಮಾಡಬೇಕಾದ್ರೆ ನಿಮ್ಮ ನಿಜವಾಗೂ ನಿಮ್ಮ ಶತ್ರುಗಳಾಗಿರಬೇಕು. ಹೇಗೆ ಶತ್ರು ಅವನು ನಿಮಗೆ ಬಹಿರಂಗವಾಗಿ ಹೇಳ್ತಾನೆ, ನಾನು ನಿನಗೆ ಈ ರೀತಿ ಮಾಡ್ತೀನಿ, ಆ ರೀತಿ ಮಾಡ್ತೀನಿ ಅಂತ ಕೆಲವರು ಹೇಳ್ತಾರೆ. ಮತ್ತು ನೀನು ಓಡಾಡೋ ದಾರಿನಲ್ಲಿ ಅದನ್ನು ಮೊಟ್ಟೆ ಹೊಡೆಯೋದು, ನಿಂಬೆಹಣ್ಣು ಹೊಡೆಯುವಂಥದ್ದು, ಸೌತೆಕಾಯಿ ಹೊಡೆಯುವಂಥದ್ದು, ಇನ್ನೊಂದು ಅದು ಹಲವಾರು ತಂತ್ರಗಳನ್ನ ಮಾಡ್ತಾರೆ. ಮೂರು ಜಾತಿ ಅನ್ನ ಮಾಡಿ ಮೂರು ಮೂರು ದಾರಿನಲ್ಲಿ ಹಾಕಿ ನಿಮಗೆ ತೊಂದರೆ ಕೊಡಲೇಬೇಕು ಅಂತ ನೀವು ಇಲ್ಲದೇ ಇರುವಂಥ ಜಾಗ ಸಮಯದಲ್ಲಿ ನಿಮ್ಮ ವ್ಯಾಪಾರ ಸ್ಥಳ ಆಗ್ಬೋದು ಅಥವಾ ಮನೆಗಳಾಗ್ಬೋದು, ಅಂಥ ಜಾಗದಲ್ಲಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ನಿಂಬೆಹಣ್ಣು ಕಟ್ ಮಾಡುವಂಥದ್ದು, ನಿಂಬೆಹಣ್ಣನ್ನು ತಂದು ನಿಮ್ಮ ಮನೆ ಮುಂದೆ ಬಿಸಾಕುವಂಥದ್ದು, ಮೊಟ್ಟೆ ಹೊಡೆಯುವಂಥದ್ದು, ಇಲ್ಲ ಯಾವುದೋ ಒಂದು ಕುಡಿಕೆನೋ ಒಂದು ತಾಯ್ತನೋ ಇಲ್ಲ ತಾಮ್ರದಲ್ಲಿ ತಗಡದಲ್ಲಿ ಬರೆದಿರೋದನ್ನು ತೊಗೊಂಡು ಬಂದು ನಿಮ್ಮ ಮನೆ ಹತ್ರ ಹೂತಾಕುವಂಥದ್ದು, ಮಣ್ಣಿನಲ್ಲಿ ಹೂಳುವಂಥ ಕೆಲಸ ಇವೆಲ್ಲ ಮಾಡ್ತಾ ಇರ್ತಾರೆ. ಆದರೆ ಇದನ್ನೆಲ್ಲ ನೀವು ನೋಡಿದರೂ ಕೂಡ ಸಾಮಾನ್ಯವಾಗಿ ಕೆಲವ್ರಿಗೆ ಏನಾಗಿದೆ ಅಂದರೆ ಎಲ್ಲ ಗೊತ್ತಿರುತ್ತೆ, ನಮ್ಗೆ ಯಾರೋ ಏನೋ ಮಾಡ್ತಿದ್ದಾರೆ ಅಂತ ಗೊತ್ತಿರುತ್ತೆ, ಆದರೆ ನೀವು ಎಚ್ಚೆತ್ಕೊಳ್ಳಲ್ಲ, ನಂಬಿಕೆ ಇರಲ್ಲ. ಇದೆಲ್ಲ ನಮಗೇನಾಗುತ್ತೆ ಅನ್ನೋದರ ಒಂದು ಉಡಾಫೆಯಿಂದ ಜೀವನ ಮಾಡ್ತಾ ಇರ್ತೀರ. ಅದು ಒಂದು ನಿಮಗೆ ಗೊತ್ತಾಗ್ತಾ ಇರುತ್ತೆ, ನಿಮ್ಮ ಪರಿಸ್ಥಿತಿ, ಮನೆ ಪರಿಸ್ಥಿತಿ, ಹಣದ ಪರಿಸ್ಥಿತಿ, ಮನೇಲಿ ನಡೆಯುವಂಥ ಘಟನೆಗಳು, ಇದನ್ನೆಲ್ಲ ನೀವು ನೀವೇ ಕೂತ್ಕೊಂಡು ಯೋಚನೆ ಮಾಡಿದಾಗ ನಾವು ಎಷ್ಟು ಚೆನ್ನಾಗಿ ಬದುಕ್ತಾ ಇದ್ವಿ, ಹೇಗಿದ್ವಿ, ಸಡನ್ನಾಗಿ ಈ ರೀತಿ ಯಾಕೆ ಆಗ್ತಾಯಿದೆ ಅಂತ ನೀವು ಯಾರು ಕೂಡ ಯೋಚನೆ ಮಾಡೋಕ್ಕೆ ಹೋಗಲ್ಲ. ಯೋಚನೆ ಮಾಡೋರು ಯಾರಾದರೂ ಆ ಥರ ಇದ್ದಾಗ ಏನಾಗುತ್ತೆ, ಮನೆಯಲ್ಲಿ ಒಬ್ಬರು ಹೇಳಿದ್ರೆ ಒಬ್ಬರು ಕೇಳಲ್ಲ. ಈ ಮಾಟಮಂತ್ರ ಆಗಿರುವಂಥ ಮನೆಯಲ್ಲಿ ಸಮಸ್ಯೆ ಇದೆ. ಏನಂದರೆ ಈ ಥರ ನಮ್ಗೆ ಯಾರೋ ಮಾಡಿಸಿದ್ದಾರೆ, ಏನೋ ನಡೀತಾ ಇದೆ ನಮ್ಮ ಮೇಲೆ ಕೆಲಸ ಅಂದಾಗ, ಇಲ್ಲ ಯಾವ ಥರ ಏನಾಗುತ್ತೆ, ನಮ್ಗೆ ಯಾರು ಮಾಡ್ತಾರೆ ಅನ್ನೋ ಒಂದು ಉಡಾಫೆ ಮಾತುಗಳಿರುತ್ತೆ. ಪರೀಕ್ಷೆ ಮಾಡಿಸ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ, ಪರೀಕ್ಷೆ ಮಾಡ್ಕೊಳ್ಳಿ, ನಿಮಗೆ ನೀವೇ ಪರೀಕ್ಷೆ ಮಾಡ್ಕೋಬಹುದು. ಕೆಲವೆಲ್ಲ ಆ ಥರ ಏನಾರು ಡೌಟ್ಸ್ಗಳಿದ್ದರೆ ನಮಗೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿ. ಡೌಟ್ಸ್ಗಳಿದ್ರೆ ನಾವು ಖಂಡಿತ ನಾವು ಕ್ಲಿಯರ್ ಮಾಡಿಕೊಡ್ತೀನಿ. ಹಾಗೆಯೇ ಈ ಒಂದು ತಂತ್ರಗಳು ಮಾಡಬೇಕಾದ್ರೆ ನೀವು ತುಂಬ ಕಷ್ಟಕರವಾದಂಥ ಸನ್ನಿವೇಶಗಳನ್ನ ಎದುರಿಸಬೇಕಾಗ್ತದೆ. ಇದು ಶತ್ರುಗಳು ನಿಜವಾಗ್ಲೂ ನಿಮ್ಮ ಶತ್ರುಗಳಾಗಿದ್ದರೆ ಮಾತ್ರ ಖಂಡಿತ ಇದನ್ನೆಲ್ಲ ಮಾಡಿ, ಇಲ್ಲ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ ಅಂತ ಹೇಳಿ ಹೇಳ್ತಾ ಈ ಒಂದು ನಾನು ಒಂದು ತಂತ್ರವನ್ನು ನೋಡಿ ಮಾಡ್ತೀನಿ. ಮೊದಲು ನೋಡಿ, ಒಂದು ನಿಂಬೆಹಣ್ಣು ತೊಗೊಳ್ಳಿ. ಒಂದು ನಿಂಬೆಹಣ್ಣನ್ನು ತಗೊಂಡು ಒಂದು ಗೊಂಬೆ ಚಿತ್ರವನ್ನು ಬರ್ಕೊಳ್ಳಿ. ನಾನು ನಿಮಗೆ ತೋರಿಸ್ಲಿಕ್ಕೋಸ್ಕರ ಈ ರೀತಿ ಒಂದು ಗೊಂಬೆ ಚಿತ್ರವನ್ನು ಬರೆದಿದ್ದೀನಿ ನೋಡಿ. ಒಂದು ಕತ್ತು, ಎರಡು ಕೈಗಳು, ಎರಡು ಕಾಲು, ಒಂದು ದೇಹ, ಇಷ್ಟಿದ್ರೆ ಸಾಕು ಒಬ್ಬ ವ್ಯಕ್ತಿನ ನಾವೇನು ಮಾಡಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ಇದಕ್ಕೆ ಒಂದು ಮಂತ್ರ ಇದೆ. ಒಂದು ಮಂತ್ರವನ್ನು ನಾನು ಇವತ್ತು ನಿಮಗೆ ತೋರಿಸ್ತೀನಿ. ಆದರೆ ಯೂಸ್ ಮಾಡ್ಕೊಳ್ಳೋದು ಒಳ್ಳೆಯದಕ್ಕೆ ಮಾತ್ರ ಮಾಡ್ಕೋಬೇಕು, ಕೆಟ್ಟದಕ್ಕೆ ದಯವಿಟ್ಟು ಯಾರು ಯೂಸ್ ಯೂಸ್ ಮಾಡ್ಕೋಬಾರ್ದು. ಈ ಒಂದು ಒಂದು ತಂತ್ರವನ್ನು ಮಾಡಬೇಕಾದ್ರೆ ನೀವು ಒಂದು ಇದನ್ನು ನಿಂಬೆಹಣ್ಣನ್ನು ತಗೊಂಡು ನೀವು ಇದನ್ನು ಒಂದು ಗೊಂಬೆನ ಮಾಡಿಕೊಂಡು ನಿಮ್ಮ ಶತ್ರುವಿನ ಹೆಸರನ್ನು ಬರ್ಕೊಳ್ಳಿ. ಇಲ್ಲಿ ಯಾರು ನಿಮ್ಮ ಶತ್ರು ಇರ್ತಾರೆ ಅವರ ಹೆಸರನ್ನು ನೀವು ಇಲ್ಲಿ ಬರ್ಕೊಳ್ಳಿ. ನಾನು ಸುಮ್ಮನೆ ಏನೋ ಒಂದು ಬರೆದಿರ್ತೀನಿ, ದೇವದತ್ತ ಅಂತ ಬರೆದಿರ್ತೀನಿ. ಶತ್ರುಗಳು ಯಾರು ಅಂತ ಗೊತ್ತಿಲ್ಲ ಅಂತ ನಿಮಗೂ ಅನಿಸಿದ್ರೆ ದೇವದತ್ತ ಅಂತ ಬರ್ಕೊಳ್ಳಿ. ಶತ್ರುಗಳು ನಿಮ್ಗೆ ಗೊತ್ತಿದ್ದರೆ ಅವ್ರ ಹೆಸರು ಖಂಡಿತ ಬರ್ಕೊಳ್ಳಿ. ಇಲ್ಲ ಯಾರೋ ನಮಗೆ ಕೆಟ್ಟದ್ದು ಮಾಡ್ತಾ ಇದ್ದಾರೆ, ಅವ್ರು ಯಾರು ಅಂತ ಗೊತ್ತಿಲ್ಲ ಅಂತ ಅಂದಾಗ ದೇವದತ್ತ ಅಂತ ಒಂದು ಹೆಸರು ಬರ್ಕೊಳ್ಳಿ. ಆಗ ಅದು ಯಾರಾಗಿದ್ರು ಪರವಾಗಿಲ್ಲ, ಅವ್ನು ಯಾರು ಗುಪ್ತವಾಗಿ ನಿಮ್ಗೆ ಗೊತ್ತಿಲ್ಲದೆ ಮಾಡ್ತಿದ್ರು ಕೂಡ ಆ ವ್ಯಕ್ತಿ ಈ ಇದಕ್ಕೆ ತುತ್ತಾಗ್ತಾನೆ. ಈ ರೀತಿ ಮಾಡ್ತಾ ಒಂದು ಮಂತ್ರ ಇದೆ. ಈ ಮಂತ್ರವನ್ನು ನೀವು ಸಿದ್ಧಿಸ್ಕೊ ಸಿದ್ಧಿಸ್ಕೋಬೇಕು. ಹೇಗೆ ಅಂತ ಅಂದರೆ, ಪ್ರತಿದಿನ ರಾ ಬೆಳಿಗ್ಗೆ ಸೂರ್ಯ ಉದಯಿಸೋಕೆ ಮುಂಚೆ ಈ ಒಂದು ಮಂತ್ರವನ್ನು ನೂರ ಎಂಟು ಸಾರಿ ಜಪ ಮಾಡಬೇಕು. ಹೇಗೆ ಏನು ಮಂತ್ರಪ್ಪ ಅಂದರೆ, ಓಂ ರುದ್ರ ಕಪಾಲ ರುದ್ರ ಮಾರಣ ರುದ್ರ ಅಂತ ಹೇಳಿ ಈ ವೈರಿ ಹೆಸರನ್ನು ಅದಕ್ಕೆ ಸೇರಿಸ್ಕೊಂಡು ವೈರಿ ಮಾರಣಂ ಸ್ವಾಹ. ನೋಡಿ, ಆ ಮಂತ್ರವನ್ನು ನಾನೀಗ ನಿಮಗೆ ತೋರಿಸ್ತೀನಿ, ನಿಮ್ಗೆ ತೋರಿಸ್ಲಿಕ್ಕೋಸ್ಕರನೇ ಬರ್ಕೊಂಡಿದ್ದೀನಿ, ಕಾಣಿಸ್ತಿದೆ ಅನ್ಕೊತೀನಿ. ಏನು ನಾನು ಇಲ್ಲಿ ಬರೆದಿದ್ದೀನಿ ನೋಡ್ಕೊಳ್ಳಿ. ಓಂ ರುದ್ರ ಕಪಾಲ ರುದ್ರ ಮಾರಣ ರುದ್ರ, ವೈರಿ ಹೆಸರು ಅದು ಸೇರಿಸ್ಕೊಂಡು ವೈರಿ ಮಾರಣಂ ಸ್ವಾಹ. ಓಂ ರುದ್ರ ಕಪಾಲ ರುದ್ರ ಮಾರಣ ರುದ್ರ, ವೈರಿ ಹೆಸರು ಮಾರಣಂ ಸ್ವಾಹ ಅಂತ ಹಾಕೊಂಡು ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ನೀವು ಒಂದು ಜಪ ಮಾಡಿಕೊಂಡು ಇದೇ ಮಂತ್ರವನ್ನು ನೀವು ಹೇಳ್ತಾ ನಿಮ್ಮ ಶತ್ರು ನಿಮಗೆ ಒಂದು ಕಾಲು ಏಟಾಗಿತ್ತಾ ಅಥವಾ ನಿಮಗೆ ಕೈಗೆ ಏನಾದರೂ ಆಗಿದೆಯಾ, ನಿಮ್ಮ ಆರೋಗ್ಯ ಸಮಸ್ಯೆ ನಿಮ್ಗೇನಾದ್ರು ಆಗೋ ರೀತಿ ಮಾಡಿರ್ತಾರ, ಆ ಥರ ಇದ್ದಾಗ ನೀವು ಈ ಒಂದು ತಂತ್ರವನ್ನು ಮಾಡಿ ನೋಡಿ. ಈ ಗುಂಡು ಪಿನ್ನು ಸೂಜಿ ಥರ ಬರುತ್ತಾರೆ, ಈ ಗುಂಡು ಪಿನ್ನು ಅಥವಾ ಈ ಇದು ಮುಳ್ಳುಗಳು ಬರುತ್ತೆ, ಕಾರೆ ಮುಳ್ಳು ಅಂತ ಬರುತ್ತೆ ನಮ್ಮ ಕಡೆ. ಆ ಕಾರೆ ಮುಳ್ಳುಗಳನ್ನು ತಗೋಬೇಕು ನೀವು. ಸೂಜಿಗಿಂತ ಮುಳ್ಳು ತುಂಬ ಪವರ್ಫುಲ್ ಇರುತ್ತೆ. ಆ ಪವರ್ಫುಲ್ ಆಗಿರುವಂಥ ಒಂದು ಮುಳ್ಳು ಮತ್ತು ಒಂದು ಈ ಒಂದು ಸು ಗುಂಡು ಪಿನ್ನಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಿಮಗೆ ಯಾವ ಆ ಶತ್ರು ಎಲ್ಲಿ ಏನಾಗಬೇಕು ಇದೇ ಮಂತ್ರವನ್ನು ಓಂ ರುದ್ರ ಕಪಾಲ ರುದ್ರ ಮಾರಣ ರುದ್ರ ದೇವದತ್ತ ವೈರಿ ಮಾರಣಂ ಸ್ವಾಹ. ನನಗೇನು ದೇವದತ್ತ ಅಂತ ಹೇಳಿದೆ ಆ ಜಾಗದಲ್ಲಿ ನಿಮ್ಮ ವೈರಿ ಹೆಸರನ್ನು ಸೇರಿಸ್ಕೊಬೇಕು. ಓಂ ರುದ್ರ ಕಪಾಲ ರುದ್ರ ಮಾರಣ ರುದ್ರ ದೇವದತ್ತ ವೈರಿ ಮಾರಣಂ ಸ್ವಾಹ ಅಂತ ಅವನ ಕೈ ಎಡಭಾಗದ ಕೈಗೆ ಹಿಂಗೆ ಚುಚ್ಚಬೇಕು. ನಂತರ ಇನ್ನೊಂದು ತಗೋಬೇಕು, ಅದೇ ಮಂತ್ರವನ್ನು ಹೇಳಬೇಕು. ಓಂ ರುದ್ರ ಕಪಾಲ ರುದ್ರ ಮಾರಣ ರುದ್ರ ವೈರಿ ಹೆಸರು ಹೇಳ್ಕೊಂಡು ದೇವದತ್ತ ವೈರಿ ಮಾರಣಂ ಸ್ವಾಹ ಅಂತ ಬಲಗೈಗೆ ಚುಚ್ಚಬೇಕು. ನಂತರ ಓಂ ರುದ್ರ ಕಪಾಲ ರುದ್ರ ಮಾರಣ ರುದ್ರ ದೇವದತ್ತ ವೈರಿ ಮಾರಣಂ ಸ್ವಾಹ ಅಂತ ಹೇಳ್ತಾ ಅವನ ಕಾಲಿಗೆ ಚುಚ್ಚಬೇಕು. ಅವನನ್ನು ನೆನೆಸ್ಕೊತಾ ಇರಬೇಕು ನೀವು. ಈ ಮಂತ್ರವನ್ನು ಹೇಳಿ ಮಾಡ್ತಾ ಈ ಏನು ಈ ಮಂತ್ರಗಳನ್ನ ನೀವು ಹೇಳ್ತಾ ಇರ್ತೀರ ಆವಾಗ ನಿಮ್ಮ ಶತ್ರುವಿನ ಮುಖ ನಿಮ್ಮ ಕಣ್ಣಿನಲ್ಲಿ ಕಟ್ಟದಾಗಿರಬೇಕು. ಈ ಮಂತ್ರವನ್ನು ಅದಕ್ಕೆ ಮೊದಲೇ ಕಲ್ತಿರ್ಬೇಕು ನೀವು. ಓಂ ರುದ್ರ ಕಪಾಲ ರುದ್ರ ಮಾರಣ ರುದ್ರ ವೈರಿ ಹೆಸರು ಹಾಕ್ಕೊಂಡು ಅವನ ಬಲಗಾಲು, ನಿಮಗೆ ಯಾವ ಭಾಗದಲ್ಲಿ ಅವನಿಗೆ ತೊಂದರೆ ಕೊಡಬೇಕು ಅಂತ ಇರುತ್ತೆ ಆ ಭಾಗಗಳಿಗೆ ಆ ಮಂತ್ರಗಳನ್ನ ಹೇಳ್ತಾ ಈ ರೀತಿ ಚುಚ್ಚುತ್ತಾ ಇರಬೇಕು. ಕೊನೆಗೆ ಅವನಿಗೆ ಎಲ್ಲ ರೀತಿ ಚುಚ್ಚಬೇಕು.
ಅವನ ಹೆಸರುಯಿಂದ ಹಿಡಿದು ಅವನ ಬಾಡಿ ಎಲ್ಲಿ ಏನಿದೆ, ಅವನ ಕೈ, ಕಾಲು, ತಲೆ, ನಿಮಗೆಲ್ಲಿ ಶತ್ರುಗಳು ಎಲ್ಲಿ ಕಾಣಿಸ್ತಾ ಇದ್ದಾನೆ, ಅವನು ಎಲ್ಲಿ ನಿಮಗೆ ಅವನು ಇಂಥ ಇದೆಲ್ಲ ಮಾಡಿದ್ದಾನೆ ಅಂತ ನಿಮಗೆಲ್ಲ ಡೌಟ್ ಬರುತ್ತೆ. ಈ ರೀತಿ ಚುಚ್ಚಬೇಕು. ಅವನ ತಲೆ ಆಗಬಹುದು, ಅಥವಾ ಅವನ ಹೊಟ್ಟೆ ಆಗ್ಬೋದು, ಅವನ ಕಿವಿ ಆಗಬಹುದು, ಅಥವಾ ಅವನ ಮೂಗು ಆಗಬಹುದು, ಎಲ್ಲಾದರೂ ಆಗಲಿ. ಈ ರೀತಿ ನೀವು ಶತ್ರುವಿನ ಶತ್ರುವಿಗೆ ಈ ರೀತಿಯಾದಂಥ ಒಂದು ತಂತ್ರವನ್ನು ಮಾಡಿ ಈ ಮಂತ್ರವನ್ನು ನೀವು ಕಲ್ತ್ಕೋಬೇಕು. ನೂರ ಎಂಟು ಸಾರಿ ಬೆಳಗಿನ ಜಾವ ಸ್ನಾನ ಮಾಡಿ ಬ್ರಾಹ್ಮಿ ಮುಹೂರ್ತದಲ್ಲಿ ಇದನ್ನು ನೀವು ಮಾಡಬೇಕಾಗ್ತದೆ. ಹಾಗೆಯೇ ಇನ್ನೂ ಕೆಲವು ಸಮಸ್ಯೆಗಳು, ದೊಡ್ಡದಾಗಿರುವಂಥ ಸಮಸ್ಯೆಗಳು ಬರ್ತವೆ, ಅದನ್ನು ಮಾಡೋಕ್ಕೆ ನಿಮಗೆ ಧೈರ್ಯ ಸಾಲಲ್ಲ. ಯಾರಿಗೆಲ್ಲ ಈ ಒಂದು ತಂತ್ರ ನನ್ನ ವಿಡಿಯೋಗಳು ಇಷ್ಟ ಆಗಿದೆಯೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಯಾರು ಸಬ್ಸ್ಕ್ರೈಬ್ ಮಾಡಿ ಗುರುಗಳೇ ನನಗೆ ನಿಮ್ಮ ಚಾನಲಿಂದ ಉಪಯೋಗ ಇದೆ ಅನ್ನೋ ಖಂಡಿತವಾಗೂ ಸಬ್ಸ್ಕ್ರೈಬ್ ಮಾಡಿ. ನಮ್ಮಿಂದ ಅನುಕೂಲ ಏನಾದರೂ ಬೇಕಿದ್ದರೆ ಮಾಹಿತಿಗೆ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ಒಂದು ನಂಬರ್ಗೆ ನನಗೆ ಕರೆ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ನಾನು ಮುಗಿಸ್ತೀನಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರೂ ಒಳ್ಳೆಯದಾಗಲಿ. ಒಳ್ಳೆಯದಕ್ಕೆ ಮಾತ್ರ ಇಂಥ ಕಾರ್ಯಗಳನ್ನ ಮಾಡ್ಕೊಳ್ಳಿ. ನಿಮ್ಗೆ ನಿಜವಾಗೂ ಶತ್ರುಗಳಾಗಿದ್ದರೆ ಮಾತ್ರ ಅವರ ಮೇಲೆ ಪ್ರಯೋಗ ಮಾಡಿ, ಇಲ್ಲಾಂದರೆ ಬೇಡ, ಅದು ನಿಮಗೆ ತಿರುವಾಗುತ್ತೆ. ಹಾಗಾಗಿ ಯಾರು ಕೆಟ್ಟದ್ದು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕೈಲಾಗಿಲ್ಲ ಅಂದ್ರೆ ಖಂಡಿತವಾಗೂ ನಮಗೆ ಫೋನ್ ಮಾಡಿ. ನಿಮ್ಮ ಕ ಯಾರಿಗೆಲ್ಲ ನಮ್ಮ ಅವಶ್ಯಕತೆ ಇದೆ ಖಂಡಿತ ಅವರೆಲ್ಲ ದಯವಿಟ್ಟು ಈ ನಂಬರ್ಗೆ ಫೋನ್ ಮಾಡಿ. ಧನ್ಯವಾದಗಳು.